ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಮೂಡಿಗೆರೆ ದಿನಾಂಕ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ನಡೆದ ಕನ್ನಡ ಸಾಹಿತ್ಯ ಪರಿಷತ್ತಿನ ಶ್ರಾವಣ ಸಂಜೆ ಕಾರ್ಯಕ್ರಮ ಅಧ್ಯಕ್ಷರಾದ ಡಿ ಕೆಲಕ್ಷಣಗೌಡರ್ ಮನೆಯಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಸಮಾರಂಭಕ್ಕೆ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಆಗಮಿಸಿದ್ದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಜೂನಿಯರ್ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಜಗದೀಶ್ ನಾಯಕ್ ರವರು ಶ್ರಾವಣ ಸಂಜೆ ವಿಶೇಷದ ಬಗ್ಗೆ ಉಪನ್ಯಾಸ ನೀಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ಡಿಕೆ ಲಕ್ಷ್ಮಣ್ ಗೌಡರು ವಹಿಸಿಕೊಂಡಿದ್ದರು. ಬಣಕಲ್, ಗೋಣಿಬೀಡು, ಕಸಬಾ ಹೋಬಳಿ ಘಟಕದ ನಿಯೋಜಿತ ಅಧ್ಯಕ್ಷರುಗಳು ಮತ್ತು ತಾಲೂಕು ಪದಾಧಿಕಾರಿಗಳು ಮತ್ತು ಹೋಬಳಿ ಘಟಕದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮೂಡಿಗೆರೆ ತಾಲೂಕಿನಿಂದ ಡ್ಯಾನ್ಸ್ ವಿಭಾಗದಲ್ಲಿ ವಿಶ್ವ ದಾಖಲೆ ನಿರ್ಮಿಸಿದ ಮಾಸ್ಟರ್ ಕಿಶೋರ್ ಕುಮಾರ್ ಅವರನ್ನ ಗುರುತಿಸಿ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಸನ್ಮಾನಿಸಲಾಯಿತು. ಬಂದಿರುವ ಕನ್ನಡ ಅಭಿಮಾನಿಗಳಿಗೆ, ಗಣ್ಯರಿಗೂ ಶ್ರಾವಣ ಸಂಜೆ ವಿಶೇಷ ಸವಿ ಊಟ ನೀಡಲಾಯಿತು. Prakash Bakki, N K S T V four news, Chikkamagaluru.
ಎಲ್ಲರಿಗೂ ತಿಳ್ಕೊ ತಿಳಿಸಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಾವು ಈ ಸಭೆ ಪೂರ್ವಕ ಆ, ಒಂದು ಶುಭಾಶಯ ತಿಳಿಸ್ತೀನಿ. ಹಾಗೆ ಈ- ಈಗ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅಧ್ಯಕ್ಷರು ಒಂದು ಗೌರವ ಸಮರ್ಪಣೆ ಮಾಡಬೇಕು.
ತುಂಬಾ ಶ್ರೇಷ್ಠವಾದ ಮಾಸ. ಶ್ರೇಷ್ಠವಾದ ಮಾಸ ಅಂದ್ರೆ ಈ ಐದನೇ ಮಾಸ. ಇದಕ್ಕೊಂದು ವಿಶೇಷತೆ ಕೂಡ ಇದೆ. ಶ್ರವಣ ಎಂಬ ನಕ್ಷತ್ರ, ಶ್ರವಣ ನಕ್ಷತ್ರ ಆಕಾಶದಲ್ಲಿ ತನ್ನ ದಿಕ್ಕನ್ನು ಬದಲಿಸಿ ಕ್ರಮಿಸುವಂತಹ.